ಮಹಡಿ ಮನೆ ಇದೆ, ಮನೆ ಮುಂದೆ ಕಾರು ಇದೆ ಎಂದೇಳಿ ದುರುದ್ದೇಶಪೂರ್ವಕವಾಗಿ ನಮ್ಮ bpl ಪಡಿತರ ಚೀಟಿಯನ್ನು ರದ್ದು ಮಾಡಿರುವುದು ಸರಿಯಿಲ್ಲ ಎಂದು ಮುದುಗೆರೆ ಗ್ರಾಮದ ವಿಎಸ್ಎಸ್ಎನ್ ಮುಂದೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಕೆಲ ದಿನಗಳ ಹಿಂದೆ ಗ್ರಾಮಕ್ಕೆ ಬಂದಿದ್ದ ಆಹಾರ ಇಲಾಖೆಯ ಶಿರಸ್ತೇದಾರರು ನಮ್ಮನ್ನು ಭೇಟಿ ಮಾಡಿ ಯಾವುದೇ ಸೂಚನೆಯನ್ನು ನೀಡದೆ ಏಕಾಏಕಿ ನಮ್ಮ ಪಡಿತರ ಚೀಟಿಯನ್ನು ರದ್ದು ಮಾಡಿರುವುದು ಎಷ್ಟು ಸರಿ ಎಂದು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟಿಸಿದರು.
ಇದು ಏನು ಇವ್ರಿಗೆ ಮೋಲ್ಡ್ ಮನೆ ಇದ್ರೆ ಕೊಡ್ಬಾರಂತ ನೋಡಿದ್ರಿ.
ಹಾ, ಈಗ channapatna ತಾಲೂಕಿನಲ್ಲಿ ಇದೇ ಮೊಟ್ಟ ಮೊದಲನೇ ಸಭೆ.
ಹಿಂದೆ ಹಿಂದೆ ಸುಮಾರು ವರ್ಷದಲ್ಲಿ ಗಾಳಿ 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 ಬೀಸಿ ಸೀಟಿನ ಮನೆ, ಹೆಂಚಿನ ಮನೆಗಳೆಲ್ಲ ಹೆಂಚುಗಳೆಲ್ಲ ಹೋಗಿ ಎಷ್ಟು ಅನಾಹುತ ಆಯ್ತು, ಅವ್ರಿಗೆ ಎಷ್ಟು ತೊಂದರೆ ಅನುಭವಿಸಿದ್ರು ಜನಗಳು ಮನೆ ಇರೋರು ಅಂತ ನೋಡಿದ್ರೆ.
ಎಲ್ಲೂ ಇಲ್ಲ. ರಾಜಕೀಯ ಚುನಾವಣೆನೇ ಇದು.
ಇವತ್ತು ಏನೋ ಒಂದ್ ಸ್ವಲ್ಪ ಆ ಬೈಕೆ ಏನೋ ಅಷ್ಟೋ ಇಷ್ಟೋ ಸಾಲ ಮಾಡಿ ಒಂದು ಮೋಲ್ಡ್ ಮನೆ ಅಂತ ಕಟ್ಕೋತಾರೆ. ಮೋಲ್ಡ್ ಮನೆ ಇದ್ರೆ ಕಾರ್ಡ್ನೇ ಕ್ಯಾನ್ಸಲ್ ಮಾಡ್ಬಿಡುದ. ಇವತ್ತು ನೋಡಿದ್ರಲ್ಲ ನೀವೇ, ಹಿಂದೆ ಬೇಜಾನ್ ಗಾಳಿ ಬೀಸಿ ಹೆಂಚೆಲ್ಲ ಎದ್ದು ಎದ್ದು ಹೋದದು, ಸೀಟೆಲ್ಲ ಓದೋದು, ಮನೆಲ್ಲ ಅನಾಹುತ ಆದದ್ದು ನೋಡಿದ್ರಿ. ಇವತ್ತು ಹೆಂಚಿನ ಮನೇಲಿ ಆ ಗಾಳಿ ಬೀಸಾಗ ಸೀಟ್ ಮನೇಲಿ ಇದ್ರೆ ಮನೆಯಿಂದ ಈಚೆಗೆ ಬಂದ್ಬಿಡ್ಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಆಗದೆ. ಏನ್ಕೆ ಅಂದ್ರೆ ಎಲ್ಲೇ ಹೆಂಚು ತಲೆ ಮೇಲೆ ಬಿದ್ದೋದವ, ಎಲ್ಲಿ ಸೀಟು ನನ್ನ ಮೇಲೆ ಬಿದ್ದೋದವ ಅಂತ ಭಯದಿಂದ ಮಳೆ ಹೋಯ್ತಾ ಇದ್ರು ಬೀದಿಗೆ ಬಂದು ಜನ ನಿಂತ್ಕೊಳ್ಳುವಂತ ಸ್ಥಿತಿ ಆಗದೆ. ಆದ್ರಿಂದ ಏನೋ ಸಾಲನೋ ಏನೋ ಮಾಡಿ ಒಂದು ಮೋಲ್ಡ್ ಮನೆ ಅಂತ ಕಟ್ಕೊಂಡವ್ರೆ. ಅದಕ್ಕೆ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ಬಿಡದೆ ಇವರು.
ನಮ್ಮದು ಹದಿನೈದು ಕುಂಟೆ ಜಮೀನಿದೆ, ಬರೀ ಒಂದು ನ್ಯಾನೋ ಕಾರ್ ಇದೆ ಇಪ್ಪತ್ತು ಸಾವಿರ ರೂಪಾಯಿಂದು. ಅದಕ್ಕೋಸ್ಕರ ಕಾರ್ಡ್ ಕ್ಯಾನ್ಸಲ್ ಮಾಡೋರು. ನಮ್ಗೆ ನಮ್ಗೆ ಕಾರ್ಡ್ ಬೇಕಷ್ಟೇ.
ಇಲ್ಲೂ ಕೊಡಿ, ಇವ್ರು ಇವರು ಫಾರ್ವರ್ಡ್ ಮಾಡ್ಲಿ.
ಫಾರ್ವರ್ಡ್ ಮಾಡಲಿ, ಅಲ್ಲೂ ಕೊಡಿ ಇಲ್ಲೂ ಕೊಡಿ, ಅದೇ ಒಂದು ಕಾಪಿ ಮಾಡ್ಬಿಟ್ಟು ಅಲ್ಲೂ ಕೊಡಿ, ಜೆರಾಕ್ಸ್ ಮಾಡ್ಕೊಂಡು.
ಇವ್ರು ಇಲ್ಲಿ ಮೇನ್ ಇಲ್ಲಿಂದ ಇಲ್ಲಿಂದ ಫಾರ್ವರ್ಡ್ ಆಗ್ಬೇಕು, ಇಲ್ಲಿಂದ ಫಾರ್ವರ್ಡ್ ಆಗ್ಲಿ ಬಿಡಿ,
ಇವ್ರು ಕೊಟ್ಟವ್ರೇನಾಗ್ಲಿ, ಸೊಸೈಟಿ ಕಡೆಯಿಂದ ಬಂದದ್ದು ಏನಾಗ್ಲಿ, ನ್ಯಾಯಬೆಲೆ ಅಂಗಡಿ ಕಡೆಯಿಂದ ಬಂದಾಗದೆ ಅಂತ
ಇಲ್ಲಿಂದ ಫಾರ್ವರ್ಡ್ ಆಗ್ಲಿ. ಹಲೋ ಜಕ್ಕೆ, ಆಡಳಿತ ಮಂಡಳಿಯಿಂದ ಫಾರ್ವರ್ಡ್ ಆಗ್ಲಿ ಮುಂದಕ್ಕೆ
ಅದು ಮಾಡಿ. ಇವತ್ತು ಹನ್ನೆರಡು ಜನ ತಗೊಳ್ಳಿ,
ಇಸ್ಕೊತೀನಿ ಇಸ್ಕೊತೀನಿ ತಗೊಳ್ತೀನಿ ಸರ್.
ತಗೊಂಡು ಇವತ್ತೇ ಕಳಿಸಿ, ಇವತ್ತೇನೆ
ತಗೊಂಡು ಇವತ್ತೇ ಇವತ್ತೇ ಎಷ್ಟೊತ್ತಾಗಲಿ ನೀವು ಇವತ್ತನೇ ಕಳಿಸಿದ. ಈಗ ಅವ್ರು ಅಲ್ಲಿಗೂ ಕೊಡ್ತಾರೆ ಒಂದು.
ಸರಿ ಸರ್.
ಏನಪ್ಪ ನಿಮ್ಮ ಸಲಹೆ ಈಗ ಮುಕ್ತಾರ್ರೆ?
ನಿಮ್ಮ ಸರ್ ಸರ್
ಹಾ ಹಾ
ಸರ್ ನಂಜೇಗೌಡ್ರೆ, ಈ ನೀವು ಇಲ್ಲಿಂದ ಏನು ಫಾರ್ವರ್ಡ್ ಮಾಡ್ತೀರಿ ಲೆಟ್ರು, ಅದರಲ್ಲಿ ನೀವು ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು, ನಿಮ್ಮ ಅಭಿಪ್ರಾಯ ತಿಳಿಸಿ ಬರೀಬೇಕು.
ಹೇಳಿ ಹೌದು ಹೌದು, ಅದು ಸೊಸೈಟಿ. ಹೌದು ಹೌದು, ನೀವು ನಾನು ಹೇಳ್ತೀನಿ
ಏನೋ ಈ ತರ ಅರ್ಜಿ ಕೊಟ್ಟಿದ್ದೀವಿ, ಮುಂದಿನ ಕ್ರಮಕ್ಕೆ ಪರಿಶೀಲಿಸಿ ಅಂತ ಬರೆಯೋದಲ್ಲ. ಹೌದು, ಇವ್ರಿಗೆ ನ್ಯಾಯಯುತವಾಗಿ ಇವ್ರಿಗೆಲ್ಲ ಇದು ಸಿಗಬೇಕು.
ಈಗ ಎಲ್ಲರೂ ಹನ್ನೆರಡು ಜನ ಇದ್ದಾರೆ ಇಲ್ಲಿ, ಬರ್ತೀನಿ.
ಅದಕ್ಕೆ ಅವರು ಏನು ಇವರು ಒಂದ್ ನಿಮಿಷ, ಈಗ ಏನ್ ತಗೋತಾ ಇಲ್ಲ, ಅವ್ರುಗಳಿದೆಲ್ಲ ಊರ್ಜಿತ ಆಗೋ ತರ ತಾವು ಮುಂದಿನ ಕ್ರಮಕ್ಕೆ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನೀವು ಫಾರ್ವರ್ಡ್ ಮಾಡ್ಬೇಕು ಪಾಸಿಟಿವ್ ಆಗಿ, ಅರ್ಥ ಆಯ್ತಾ?
ಈಗ ಒಂದು ಕ್ವಶನ್, ಈಗ ಈಗ ಶಿಲ್ಪಿ ಬಂದ್ರಲ್ವ ಅಲ್ಲಿಗೆ, ಒಂದೇ ಮೂರು ಲಿಸ್ಟ್ ಕೊಟ್ಟರು. ಇನ್ನೊಂದು ಇಪ್ಪತ್ತು ಕೇಳಿ, ಒಂದು ಒಂದೇ ಲಿಸ್ಟ್ ಹೇಳಿದ್ರು ಒಂದು ಕೇಳಿ.
ಸರ್, ಲೀಸ್ಟ್ ನಮ್ಗೆ ಕೊಟ್ಟಿಲ್ಲ ಸರ್. ಸರ್ ನಮ್ಮ ಸರ್ ನಮ್ಗೆ ಲೀಸ್ಟ್ ಹೇಳಿಲ್ಲ ಸರ್ ಅವರು. ಏನು ಹೇಳಿ ಸರ್, ಬೇಕಾದ್ರೆ ನೇರವಾಗಿ ಹೇಳಿ ಸರ್.
ಹೇಳ್ತಾನೆ.
ಇಪ್ಪತ್ತ ನಾಲ್ಕು ಜನನ ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ. ಬಿ ಪಿ ಎಲ್ಲಿಂದ ಕ್ರಮವಾಗಿರ್ತಕ್ಕಂಥ ಆ ಇಪ್ಪತ್ನಾಲ್ಕು ಜನನ ಅಕ್ರಮವಾಗಿ ಇದೆ ಅಂತ ಅಂದ್ಬಿಟ್ಟು ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ. ಆ ಶಾರ್ಟ್ ಲಿಸ್ಟ್ ಮಾಡಿ ಅದರಲ್ಲಿ ಹನ್ನೆರಡು ಜನನ ಕೈ ಬಿಟ್ಟು ಬರೀ ಹನ್ನೆರಡು ಜನನ ಮಾತ್ರ ಈ ಒಂದು ಇದರಲ್ಲಿ ಅಕ್ರಮ ಅಂತ ಅಂದ್ಬಿಟ್ಟು ಬಿ ಪಿ ಎಲ್ ಇದರಲ್ಲಿ ಇವರು ಅತಿ ಹೆಚ್ಚಿನ ಶ್ರೀಮಂತರು, ಇವ್ರಿಗೆಲ್ಲ ಇದೆ ಅಂತ ಹೇಳಿ ತೆಗೆದಾಕಿದ್ದಾರೆ. ಯಾಕೆಂದರೆ ಅವ್ರಿಗೆ ಹೊಟ್ಟೆನೇ ಇಲ್ಲ, ಮೌಲ್ಡ್ ಮನೆ ಕಟ್ಕೊಂಡವ್ರಿಗೆ ಹೊಟ್ಟೆನೇ ಇಲ್ಲ. ಸೊ ಹಂಗಾಗಿ ತೆಗೆದಾಕಿದ್ದಾರೆ. ಇದರ ವಿರುದ್ಧ ನಮ್ಮ ಎಲ್ಲ ಯಾರು ಈ ಇದರಿಂದ ನೊಂದಿದ್ದಾರೆ ಅವರುಗಳು ಅಪೀಲ್ ಅರ್ಜಿ ಕೊಟ್ಟಿದ್ದಾರೆ. ಈ ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಸಂಜಯ್ರವರು ಸಂಜೀವ್ರವರು ಈ ಇದನ್ನು ಆ್ಯಕ್ಷನ್ ತಗೋಬೇಕು. ಇದ್ರ ಮುಂದೆ ಈ ಸಂಘದಿಂದ ಲೆಟ್ರ್ ಫಾರ್ವರ್ಡ್ ಆಗಬೇಕು ತಹಸೀಲ್ದಾರ್ರವ್ರಿಗೆ. ಈ ಒಂದು ಹನ್ನೆರಡು ಜನಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಸರಿ ಹೋಗಬೇಕು. ಈ ಒಂದು ಹೋರಾಟದಲ್ಲಿ ನಮ್ಮ ಎಲ್ಲ ಅಕ್ಕಪಕ್ಕದ ಊರಿನ ಸದಸ್ಯರುಗಳೇ ಇರ್ಬೋದು, ನಮ್ಮೂರಿನ ಸದಸ್ಯರುಗಳೇ ಇರ್ಬೋದು, ಸಂಘದ ಅಧ್ಯಕ್ಷರೇ ಇರ್ಬೋದು, ಕಾರ್ಯನಿರ್ವಹಣಾಧಿಕಾರಿಗಳೇ ಇರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಗ್ರಾಮಸ್ಥರನ್ನ ಸೇರಿಸ್ಕೊಂಡು ನಾವು ಈ ಒಂದು ಹೋರಾಟದಲ್ಲಿ ಈ ಹೋರಾಟನ ತಹಸೀಲ್ದಾರ್ವರೆಗೂ ತಗೊಂಡೋಗ್ತಾ ಇದ್ದೀವಿ. ತಹಸೀಲ್ದಾರ್ಗೂ ಕೂಡ ಈಗಾಗಲೇ ನಾವು ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರೂ ಅದನ್ನು ಅರ್ಜಿ ಕೊಟ್ಟಿದ್ದಾರೆ. ಈ ಒಂದು ಕೆಲಸನ ಮಾಡಬೇಕಾಗಿರೋದು ತಹಸೀಲ್ದಾರ್ ಅಥವಾ ನಮ್ಮ ಸಂಘ. ಮಧ್ಯದಲ್ಲಿ ಯಾರೋ ಒಬ್ಬರು ಬಂದು ಏನವರು ಶಿರಸ್ತೆದಾರ್ ಶಿರಸ್ತೆದಾರ್ ಆಹಾರ ಇಲಾಖೆ ಶಿರಸ್ತೆದಾರ್ ಬಂದು ಇಲ್ಲಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ವಿಷಯನ ತಿಳಿಸ್ದೇನೆ, ಸ್ವಂತ ಬಂದು ಇಲ್ಲಿ ನಮಗೆ ಯಾವುದೇ ಒಂದು ಮಾಹಿತಿ ಕೊಡ್ದೇನೆ ಆ ಒಬ್ಬರು ಇವ್ರನ್ನ ಕರ್ಕೊಂಡೋಗಿ ಎಲ್ಲರ ಮನೆ ಹತ್ರನೂ ಹೋಗಿ ಆ ಸರ್ವೆ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಿರ್ತಾರೆ. ಹನ್ನೆರಡು ಜನ
ತಪ್ಪು ತಪ್ಪು ಸಮೀಕ್ಷೆ,
ಮನೆ ಹತ್ರ ಹೋಗಿದ್ದಾರೆ ಅಷ್ಟೇ,
ಮನೆ ಹತ್ರ ಹೋಗಿ
ತಪ್ಪು ಸಮೀಕ್ಷೆ ಮಾಡಿ
ಮನೆ
ಸಮೀಕ್ಷೆ ಯಾವುದು ಸರಿ ಕರೆಕ್ಟಾಗಿ ಮಾಡಿಲ್ಲ.
ತಪ್ಪು ಸಮೀಕ್ಷೆ.
ಏನೂ ಮಾಡಿಲ್ಲ, ಸಮೀಕ್ಷೆ ಕರೆಕ್ಟಾಗಿ ಮಾಡಿಲ್ಲ ಅವರು. ಸುಮ್ಮನೆ ಏನೋ ಒಬ್ಬ ಹುಡ್ಗಕ್ಕೆ ಹೋದ, ಕರ್ಕೊಂಡೋದ, ಮನೆ ತೋರಿಸ್ದ, ಆ ಮನೆ ತೋರಿದ ತಕ್ಷಣವೇ ಎಲ್ಲ ಇದಾಗ್ಬಿಡುತ್ತಾ? ಅವ್ರಿಗೆ ಎಷ್ಟೆಷ್ಟು ಸಾಲ ಮಾಡಿ ಮನೆ ಕಟ್ಕೊಂಡಿರ್ತಾರೋ, ಎಷ್ಟು ಸಾಲ ಮಾಡಿ ಕಾರ್ ತಗೊಂಡಿರ್ತಾರೋ, ಏನೇನು ಸಾಲ ಮಾಡಿ ಒಡವೆ ಮಾಡಿಸ್ಕೊಂಡಿರ್ತಾರೋ ಅದು ಅವ್ರಿಗೆ ಗೊತ್ತಿರ್ತದೆ ನೋವು. ಇವ್ರು ಬಂದ್ಬಿಟ್ಟು ಸುಮ್ಮನೆ ಮನೆ ನೋಡ್ಬಿಟ್ಟು ಅದೇನು ಯಾವುದೇ ಥರವಾದ ಸಮಂಜಸವಾದಂಥ ಒಂದು ಸಮೀಕ್ಷೆ ಇಲ್ಲಿ ನಡೆದಿಲ್ಲ.
ಅವತ್ತು ನಮ್ಗೆ ಇಲ್ಲಿ ಏಕಾಏಕಿ ಬಂದಿದ್ರು ಅವರು. ಬಂದು ನಮ್ಮ ಸ್ಟಾಫ್ಸ್ನ ನಾವು ಫುಡ್ ಆಫೀಸರ್ ಅಲ್ವಾ ಅಂದ್ಬಿಟ್ಟು ಕಳಿಸ್ಕೊಟ್ಟು ಅವರು ನಮ್ಗೆ ಯಾವುದೇ ಮಾಹಿತಿ ಕೊಡ್ದೇ ರದ್ದು ಮಾಡಿದ್ದಾರೆ ಸರ್. ಸರ್ ಆಮೇಲೆ ಇನ್ನೊಂದು ಸರ್, ನಮಗೆ ಅವ್ರು ಹೇಳುದು ಸರ್ ಸರ್ ಈಗ ನಮ್ಮ ಬೇರೆ ಅಧಿಕಾರಿಗಳು ಹೇಳೋದು ಏನು ಗೊತ್ತಾ ಸರ್, ಅವರು ಬಂದು ನಮಗೆ ಒಂದು ಇಂತಿಷ್ಟು ರದ್ದಾಗಿದೆ ಅಂತನಾದ್ರು ಮಾಹಿತಿ ಕೊಟ್ಟು ನಮ್ಗೆ ಬೋರ್ಡ್ ಗಮನಕ್ಕೆ ತನ್ನಿ ಅಂತನಾದ್ರು ಹೇಳ್ಬೇಕು. ಅವರು ಯಾವುದೂ ಹೇಳಿಲ್ಲ ಸರ್ ನಮಗೆ. ನಮ್ಮಿಂದ ಏನೋ ಅವರು ಪ್ರೂಫ್ ಹಾಕ್ಸ್ಕೊಂಡ ಸೈನು ಹಾಕ್ಸ್ಕೊಂಡಿಲ್ಲ, ಏನು ಇಂಥ ರದ್ದಾಗಿದೆ ಅಂತ. ಇವತ್ತಿಗೂ ನಮಗೆ ಇಂಥದ್ದು ರದ್ದಾಗಿದೆ ಅಂತಲೂ ಗೊತ್ತಿಲ್ಲ ಸರ್.
ಪ್ರತಿಭಟನೆಯಲ್ಲಿ ಮುದುಗೆರೆ ಗ್ರಾಮದ ಸುನಿಲ್ ಎಂಎಚ್, ಡೈರಿ ಅರ್ಕೇಶ್, ನಾತೇಗೌಡ, ದೀಪಕ್, ಜಯಕುಮಾರ್, ಶಿವರಾಮು, ಬಿಂದು, ಅಂಕಣ್ಣ, ಸತೀಶ್ ಬಾಬು ಸೇರಿದಂತೆ ಹಲವರು ಹಾಜರಿದ್ದರು.